ಎಸ್, ಎಲ್ಲ ಶಿಕ್ಷಕ ಆಕಾಂಕ್ಷಿಗಳಿಗೆ ನಮಸ್ಕಾರಗಳು and welcome to the Karnataka Academy. ನಾವು ಇಂದಿನ ತರಗತಿಯಲ್ಲಿ 10ನೇ ತರಗತಿಯ ಜೀವಕ್ರಿಯೆಗಳು, ಲೈಫ್ ಪ್ರೋಸೆಸಸ್ ಅಂತಕ್ಕಂತಹ ಪಾಠದಲ್ಲಿರ್ತಕ್ಕಂತಹ MCQsಗಳನ್ನು ಡಿಸ್ಕಸ್ ಮಾಡ್ತಾ ಇದ್ದೀವಿ. ಓಕೆ, ನೆಕ್ಸ್ಟ್ ಇಲ್ಲಿ ಫಸ್ಟ್ ಕ್ವಶನ್ ಬಂದುಬಿಟ್ಟು ಸಣ್ಣ ಕರುಳಿನಲ್ಲಿ ನಡೆಯುವ ಜೀರ್ಣಕ್ರಿಯೆಗೆ ಸಂಬಂಧಿಸಿದಂತೆ ಸರಿಯಾದ ಹೇಳಿಕೆ ಅಂದರೆ ಅಂಥೇಳಿ ಕೇಳಿದ್ದಾರೆ. ಹಾಗಾದರೆ ಯಾವುದು ಇದರಲ್ಲಿ ಸರಿಯಾದ ಹೇಳಿಕೆ ಅನ್ನೋದನ್ನು ನಾವು ನೋಡಿದಾಗ ಆಪ್ಷನ್ಸನ್ನು ನೋಡ್ತಾ ಹೋಗೋಣ. ಆಮ್ಲೀಯ ಆಹಾರವು ಪಿತ್ತರಸದಿಂದಾಗಿ ಕ್ಷಾರೀಯವಾಗ್ತದೆ. ಓಕೆ, then ಇಲ್ಲಿ ಸಣ್ಣ ಕರುಳಿನಲ್ಲಿ ಇಲ್ಲಿ ಸಣ್ಣ ಕರುಳು ಏನು ಮಾಡುತ್ತೆ ಅಂತಂದರೆ ಇಲ್ಲಿ ಮೆದೋಜೀರಕ ಗ್ರಂಥಿ ಮತ್ತು ಈ ಒಂದು ಯಕೃತ್ಗಳಿಂದ ಏನು ಮಾಡುತ್ತೆ, ಸ್ರವಿಕೆಗಳನ್ನು ಪಡೀತದೆ ಅಂಥೇಳಿ ನೋಡ್ಬೋದು. ಹಾಗಾದರೆ ಈ ಒಂದು ಮೆದೋಜೀರಕ ಗ್ರಂಥಿಯಿಂದ ಹಾಗೆ ಯಕೃತ್ಗಳ ಸ್ರವಿಕೆಯಿಂದಾಗಿ ಇಲ್ಲಿ ಆಮ್ಲೀಯ ಆಹಾರ ಏನಾಗ್ತದೆ ಅಂತಂದರೆ ಪಿತ್ತರಸದಿಂದಾಗಿ ಕ್ಷಾರೀಯವಾಗ್ತದೆ. ಪಿತ್ತರಸ ಅಲ್ಲಿ ರಿಲೀಸ್ ಆಗ್ತದೆ. ಈ ಪಿತ್ತರಸದಿಂದಾಗಿ ಜಠರದಿಂದ ಬಂದಿರತಕ್ಕಂತಹ ಒಂದು ಆಮ್ಲೀಯ ಆಹಾರ ಕ್ಷಾರೀಯ ಗುಣವನ್ನು ಹೊಂದ್ತದೆ, ಅಂದರೆ ಬೇಸಿಕ್ ಪ್ರಾಪರ್ಟಿಯನ್ನು ಹೊಂದುತ್ತದೆ ಅಂಥೇಳಿ ನೋಡ್ಬೋದು. ಓಕೆ, ಇಲ್ಲಿ ಸೆಕೆಂಡ್ ಆಪ್ಷನ್ ಕೊಟ್ಟಿದ್ದಾರೆ ಬಿ, ಹೈಡ್ರೋಕ್ಲೋರಿಕ್ ಆಮ್ಲದಿಂದಾಗಿ ಈ ಒಂದು ಆಮ್ಲ ಆಹಾರವು ಆಮ್ಲೀಯವಾಗ್ತದೆ ಅಂತಕ್ಕಂಥದ್ದು, ಇದು ಜಠರದಲ್ಲಿ ನಡೀತಕ್ಕಂತಹ ಕ್ರಿಯೆ. ಅದೇ ರೀತಿಯಾಗಿ ಅಮಲೇಸ್ ಕ್ರಿಯೆಯಿಂದಾಗಿ ಪಿಷ್ಟವು ಜೀರ್ಣವಾಗ್ತದೆ, ಇದು ಕೂಡ ಅಲ್ಲ. Then ಇಲ್ಲಿ ಪೆಪ್ಸಿನ್ ಕ್ರಿಯೆಯಿಂದಾಗಿ ಪ್ರೋಟೀನ್ ಜೀರ್ಣವಾಗ್ತದೆ, ಇದು ಪೆಪ್ಸಿನ್ ಕ್ರಿಯೆಯಿಂದಾಗಿ ಪ್ರೋಟೀನ್ ಜೀರ್ಣವಾಗ್ತಕ್ಕಂಥದ್ದು ಎಲ್ಲಿ ಅಂತೇಳಿ ನಾವು ನೋಡಿದಾಗ ಜಠರದಲ್ಲಿ. ಜಠರದಲ್ಲಿ ಪೆಪ್ಸಿನ್, ಹೈಡ್ರೋಕ್ಲೋರಿಕ್ ಆ್ಯಸಿಡ್ ಮತ್ತು ಮ್ಯೂಕಸ್ ಅಂತಕ್ಕಂತಹ ಮೂರು ಒಂದು ಅಂಶಗಳನ್ನು ನಾವು ನೋಡ್ತೀವಿ. ಪೆಪ್ಸಿನ್ ಅಂತಕ್ಕಂತಹದ್ದು ಪ್ರೋಟೀನನ್ನು ಜಠರದಲ್ಲಿ ಜೀರ್ಣವನ್ನು ಮಾಡ್ತದೆ ಅಂಥೇಳಿ ನೋಡ್ಬೋದು. ಹೈಡ್ರೋಕ್ಲೋರಿಕ್ ಆ್ಯಸಿಡು ಪೆಪ್ಸಿನನ್ನು ಕ್ರಿಯೆಯನ್ನು ಏನು ಮಾಡುತ್ತೆ ಅಂತಂದರೆ ಹೆಚ್ಚು ಮಾಡಲಿಕ್ಕೆ ಸಹಾಯವನ್ನು ಮಾಡ್ತದೆ. ಹಾಗೆ ಮ್ಯೂಕಸ್ ಅಂತಕ್ಕಂತಹದ್ದು ಜಠರದ ಒಂದು ಲೈನಿಂಗ್ ಇರುತ್ತೆ, ಆ ಲೈನಿಂಗು ಆ ಒಂದು HCl ಆ್ಯಸಿಡ್ನಿಂದ ಹಾಳಾಗಬಾರ್ದು, ಆ ರೀತಿ ಏನು ಮಾಡ್ತದೆ ಅಂತಂದರೆ ಒಂದು ತಡೆಗಟ್ತದೆ ಅಂಥೇಳಿ ನಾವು ನೋಡ್ಬೋದು. ಓಕೆ, ನೆಕ್ಸ್ಟ್ ಬಂದುಬಿಟ್ಟು ಕಾರ್ಬೋಹೈಡ್ರೇಟ್ಗಳು, ಪ್ರೋಟೀನ್ಗಳು ಮತ್ತು ಕೊಬ್ಬುಗಳು ಸಂಪೂರ್ಣವಾಗಿ ಪಚನಗೊಳ್ತಕ್ಕಂತಹ ಸ್ಥಳ ಯಾವುದು? ಕಾರ್ಬೋಹೈಡ್ರೇಟ್ ಮತ್ತು ಪ್ರೋಟೀನ್ ಮತ್ತು ಈ ಒಂದು ಕೊಬ್ಬುಗಳು ಸಂಪೂರ್ಣವಾಗಿ ಪಚನಗೊಳ್ತಕ್ಕಂತಹ ಸ್ಥಳ ಬಂದುಬಿಟ್ಟು ಸಣ್ಣ ಕರುಳು. ಈ ಸಣ್ಣ ಕರುಳಿನಲ್ಲಿ ಈ ಎಲ್ಲ ಕಾರ್ಬ್ಸ್, ಪ್ರೋಟೀನ್ಸ್, ಫ್ಯಾಟ್ಸ್ಗಳೆಲ್ಲವೂ ಕೂಡ ಸಂಪೂರ್ಣವಾಗಿ ಪಚನ ಆಗ್ತವೆ. ಈ ಒಂದು ಪಚನಗೊಳ್ಳಲಿಕ್ಕೆ ಇಲ್ಲಿ ಮೆದೋಜೀರಕ ಗ್ರಂಥಿ ಮತ್ತು ಯಕೃತ್ತುಗಳು ಏನು ಮಾಡ್ತವೆ ಅಂತಂದರೆ ಸ್ರವಿಕೆಗಳನ್ನು ಉಂಟು ಮಾಡ್ತವೆ. ಆ ಸ್ರವಿಕೆಗಳನ್ನು ಯೂಸ್ ಮಾಡಿಕೊಂಡು ಕಾರ್ಬೋಹೈಡ್ರೇಟ್, ಪ್ರೋಟೀನ್ ಮತ್ತು ಕೊಬ್ಬುಗಳು ಸಂಪೂರ್ಣವಾಗಿ ಪಚನಗೊಳ್ತವೆ ಅಂಥೇಳಿ ನಾವು ನೋಡ್ಬೋದು. ಓಕೆ, then ಮಾನವನ ದೇಹದ ಎಲ್ಲ ಭಾಗಗಳಿಂದ ರಕ್ತವನ್ನು, ಓಕೆ, ಎಲ್ಲ ಭಾಗಗಳಿಂದ ರಕ್ತವನ್ನು ಹೃದಯಕ್ಕೆ ಸಾಗಿಸುವ ರಕ್ತನಾಳಗಳು. ಇದು ಜುಲೈ 2021ರಲ್ಲಿ ಆಗಿರ್ತಕ್ಕಂತಹ ಕ್ವಶನ್. ಮಾನವನ ದೇಹದ ಎಲ್ಲ ಭಾಗಗಳಿಂದ ರಕ್ತವನ್ನು ವಾಪಸ್ ಏನು ಮಾಡುತ್ತೆ ಅಂತಂದರೆ ಹೃದಯಕ್ಕೆ ಸಾಗಿಸ್ತಕ್ಕಂಥ ರಕ್ತನಾಳಗಳು ಬಂದುಬಿಟ್ಟು ಅಭಿಧಮನಿಗಳು ಅಂಥೇಳಿ ನಾವು ನೋಡ್ತೀವಿ. ಅಭಿಧಮನಿಗಳು.
ಹಾಗಾದರೆ ಅಪಧಮನಿಗಳು ಏನು ಕೆಲಸ ಮಾಡ್ತವೆ ಅನ್ನೋದನ್ನು ನಾವು ನೋಡಿದಾಗ ಹೃದಯದಿಂದ ದೇಹದ ಎಲ್ಲ ಭಾಗಗಳಿಗೂ ಏನು ಮಾಡ್ತದೆ? ರಕ್ತವನ್ನು ಸಾಗಿಸ್ತವೆ ಅಪಧಮನಿಗಳು. ಓಕೆ, ಈ ಅಪಧಮನಿಗಳು, ಲೋಮನಾಳಗಳು ಮತ್ತು ಅಭಿಧಮನಿಗಳು ಬಂದುಬಿಟ್ಟು ಹೃದಯದಲ್ಲಿ ಕಂಡುಬರ್ತಕ್ಕಂತಹ ನಾಳಗಳ ಒಂದು ಗುಂಪು ನಾಳಗಳು ಅಂಥೇಳಿ ನಾವು ನೋಡ್ತೀವಿ. ಪುಪ್ಪಸಕ ಅಪಧಮನಿಗಳು ಏನು ಕೆಲಸ ಮಾಡ್ತವೆ ಹಾಗಾದರೆ? ಪುಪ್ಪಸಕ ಅಪಧಮನಿಗಳು ಬಂದುಬಿಟ್ಟು ಈ ಒಂದು ಕಾರ್ಬನ್ ಡೈಆಕ್ಸೈಡ್ ರಿಚ್ ಫುಡ್ಡನ್ನು ಏನು ಮಾಡ್ತವೆ ಅಂತಂದರೆ ಒಂದು ಶ್ವಾಸಕೋಶಕ್ಕೆ ತಲುಪಿಸ್ತಕ್ಕಂತಹ ಕ್ರಿಯೆಯನ್ನು ಮಾಡ್ತವೆ. ಹಾಗಾದರೆ ಮಾನವನ ದೇಹದ ಎಲ್ಲ ಭಾಗಗಳಿಂದ ಈ ಒಂದು ರಕ್ತವನ್ನು ಹೃದಯಕ್ಕೆ ಸಾಗಿಸ್ತಕ್ಕಂತಹದ್ದು ಅಂದರೆ ಈ ಒಂದು ಎಲ್ಲ ಭಾಗಗಳಿಂದ ಅಂತ ನೀವು ನೋಡಿದಾಗ ಅಶುದ್ಧ ರಕ್ತ ಅಂದರೆ ಅದು ಕಾರ್ಬನ್ ಡೈಆಕ್ಸೈಡನ್ನು ಹೊಂದಿರತಕ್ಕಂತಹ ರಕ್ತ. ಹಾಗಾಗಿ ಇದನ್ನು ಯಾರು ತಗೊಂಡು ಹೋಗ್ತಾರೆ ಅಂದರೆ ಅಭಿಧಮನಿಗಳು ಅಂಥೇಳಿ ನಾವು ನೋಡ್ಬೋದು. ಓಕೆ, then ಮಾನವನ ದೇಹದಲ್ಲಿ ಆಕ್ಸಿಜನ್ ರಹಿತ, ಓಕೆ, ಆಕ್ಸಿಜನ್ ರಹಿತ ಅಂತ ಅಂದರೆ ಈ ಒಂದು ಕಾರ್ಬನ್ ಡೈಆಕ್ಸೈಡ್ ಅಶುದ್ಧ ರಕ್ತ, ಈ ಒಂದು ಅಶುದ್ಧ ರಕ್ತವನ್ನು ಹೃದಯದಿಂದ ಶ್ವಾಸಕೋಶಗಳಿಗೆ ಸಾಗಿಸುವ ರಕ್ತನಾಳಗಳು ಯಾವುದು ಅಂತ ಹೇಳಿ ಕೇಳಿದ್ದಾರೆ. ಹೃದಯದಿಂದ ಶ್ವಾಸಕೋಶಕ್ಕೆ, ಓಕೆ, ಶ್ವಾಸಕೋಶದಿಂದ ಬರ್ತಕ್ಕಂತಹದ್ದು ಈ ಒಂದು ಪುಪ್ಪಸಕ ಅಭಿಧಮನಿಗಳು. ಓಕೆ, ಶ್ವಾಸಕೋಶದಿಂದ ಆಕ್ಸಿಜನ್ ಬ್ಲಡ್ಡನ್ನು ತೊಗೊಂಡು ಬರ್ತಕ್ಕಂತಹದ್ದು ಪುಪ್ಪಸಕ ಅಭಿಧಮನಿಗಳು. ಈ ಮಹಾ ಅಪಧಮನಿ ಏನು ಮಾಡುತ್ತೆ ಮಹಾ ಅಪಧಮನಿ ಏನು ಕೆಲಸ ಮಾಡುತ್ತೆ ಅಂತ ಹೇಳಿ ನಾವು ನೋಡಿದಾಗ ಇದು ದೇಹದ ಎಲ್ಲ ಭಾಗಗಳಿಗೆ ರಕ್ತವನ್ನು ಅಂದರೆ ಆಕ್ಸಿಜನ್ ರಿಚ್ ಬ್ಲಡ್ಡನ್ನು ಏನು ಮಾಡುತ್ತೆ ಅಂದರೆ ಸಪ್ಲೈ ಮಾಡ್ತದೆ. ಆ್ಯಂಡ್ ಅಭಿಧಮನಿಗಳು ಅಂಥೇಳಿ ನೋಡಿದಾಗ ಅಭಿಧಮನಿಗಳು ಏನು ಕೆಲಸ ಮಾಡ್ತವೆ? ಈ ಒಂದು ಕಾರ್ಬನ್ ಡೈಆಕ್ಸೈಡ್ ರಿಚ್ ಬ್ಲಡ್ಡನ್ನು ಏನು ಮಾಡ್ತವೆ ಅಂತಂದರೆ ವಾಪಸ್ಸಾಗಿ ಹೃದಯಕ್ಕೆ ತೊಗೊಂಡು ಬರ್ತವೆ. ಪುಪ್ಪಸಕ ಅಪಧಮನಿಗಳು ಅಂಥೇಳಿ ನಾವು ನೋಡಿದಾಗ ಅಪಧಮನಿಗಳು, ಪುಪ್ಪಸಕ ಅಪಧಮನಿ ಅಂಥೇಳಿ ಬಂದಾಗ ಈ ಒಂದು ಆಕ್ಸಿಜನ್ ರಹಿತ ರಕ್ತವನ್ನು ಹೃದಯದಿಂದ ವಾಪಸ್ ಏನು ಮಾಡುತ್ತೆ ಅಂತಂದರೆ ಶ್ವಾಸಕೋಶಗಳಿಗೆ ತೊಗೊಂಡು ಹೋಗ್ತವೆ, ಸಾಗಿಸ್ತವೆ ಅಂಥೇಳಿ ನಾವು ನೋಡ್ಬೋದು. ಓಕೆ, ಇಲ್ಲಿ ಸರಿ ಆನ್ಸರ್ ಬಂದ್ಬಿಟ್ಟು ಆಪ್ಷನ್ ಡಿ. ಸಸ್ಯಗಳಲ್ಲಿ ವಿಲೀನಗೊಳ್ಳಬಲ್ಲ ದ್ವಿತೀಯ ಸಂಶ್ಲೇಷಣೆಯ ಉತ್ಪನ್ನಗಳ ಸಾಗಾಣಿಕೆ, ಸೆಪ್ಟೆಂಬರ್ 2021 ಆಗಿರ್ತಕ್ಕಂಥ ಕ್ವಶನ್. ಹಾಗಾದರೆ ಸಸ್ಯಗಳಲ್ಲಿ ವಿಲೀನಗೊಳ್ಳಬಲ್ಲ ದ್ಯುತಿ ಸಂಶ್ಲೇಷಣೆ, ಹಾಗಾದರೆ ದ್ಯುತಿ ಸಂಶ್ಲೇಷಣೆ ನಡಿಬೇಕು ಅಂತಂದರೆ ಕೆಲವೊಂದು ಉತ್ಪನ್ನಗಳು ಬೇಕು. ಮಿನರಲ್ಸ್ ಇರ್ಬೋದು, ಕಾರ್ಬನ್ ಡೈಆಕ್ಸೈಡ್ ಇರ್ಬೋದು, ವಾಟರ್ ಇರ್ಬೋದು, ಈ ರೀತಿಯಾಗಿರ್ತಕ್ಕಂಥ ಕೆಲವೊಂದು ಉತ್ಪನ್ನಗಳು ಬೇಕು. ಹಾಗಾದರೆ ಈ ಒಂದು ದ್ಯುತಿ ಸಂಶ್ಲೇಷಣೆಗೆ ಅಗತ್ಯವಾಗಿರ್ತಕ್ಕಂಥ ಉತ್ಪನ್ನಗಳ ಸಾಗಾಣಿಕೆಯನ್ನು ನಾವು ಏನಂತ ಕರಿತೀವಿ ಅನ್ನೋದನ್ನು ನಾವು ನೋಡಿದಾಗ ಇಲ್ಲಿ ಬಾಷ್ಪ ವಿಸರ್ಜನೆ ಅಂತೀವ? ಇಲ್ಲ, ಬಾಷ್ಪ ವಿಸರ್ಜನೆ ಅಂದರೆ ಏನು? ಹಾಗಾದರೆ ಇಲ್ಲಿ ಹೆಚ್ಚಾಗಿರ್ತಕ್ಕಂಥ ನೀರನ್ನು ಸಸ್ಯ ಹೊರಗಡೆ ಹಾಕತ್ತೆ, ಅದನ್ನು ಟ್ರಾನ್ಸ್ಪಿರೇಷನ್, ಬಾಷ್ಪ ವಿಸರ್ಜನೆ ಅಂತ ಹೇಳಿ ಕರಿತೀವಿ. ಅಭಿಸರಣೆ ಅಂದರೆ ಏನು? ಈ ಒಂದು ಮಾಧ್ಯಮದ ಅಣುಗಳು ಕಡಿಮೆ ಸಾಂದ್ರತೆಯಿಂದ ಹೆಚ್ಚಿನ ಸಾಂದ್ರತೆಯೆಡೆಗೆ ಹೋಗ್ತಕ್ಕಂತಹದ್ದು, ಚಲಿಸ್ತಕ್ಕಂತಹದ್ದನ್ನು ಅಭಿಸರಣೆ ಅಂತೇಳಿ ಕರಿತೀವಿ. ವಿಸರಣೆ ಅಂತ ಅಂದರೆ ಮಾಧ್ಯಮದ ಅಣುಗಳು ಈ ಒಂದು ಹೆಚ್ಚು ಸಾಂದ್ರತೆಯಿಂದ ಕಡಿಮೆ ಸಾಂದ್ರತೆಯಡೆಗೆ ಹೋಗ್ತಕ್ಕಂಥದ್ದು. ವಸ್ತು ಸ್ಥಾನಾಂತರಣ ಅಂತ ಹೇಳಿ ಬಂದಾಗ ದ್ಯುತಿ ಸಂಶ್ಲೇಷಣೆಗೆ ಅಗತ್ಯವಾಗಿರ್ತಕ್ಕಂಥ ಒಂದು ಉತ್ಪನ್ನಗಳ ಸಾಗಾಣಿಕೆಯನ್ನು ವಸ್ತು ಸ್ಥಾನಾಂತರಣ ಅಂತ ಹೇಳಿ ಕರಿತೀವಿ. ಓಕೆ, then ಸಸ್ಯಗಳಲ್ಲಿ ಕ್ಸೈಲಮ್ನ ಪ್ರಮುಖ ಕಾರ್ಯ ಏನು? ಕ್ಸೈಲಮ್ ಏನು ಕೆಲಸ ಮಾಡ್ತದೆ ಹಾಗಾದರೆ ಅನ್ನೋದನ್ನು ನಾವು ನೋಡಿದಾಗ ನೀರಿನ ಸಾಗಾಣಿಕೆ. ಫ್ಲೋಯಮ್ ಏನು ಕೆಲಸ ಮಾಡ್ತದೆ ಅಂತಂದರೆ ಆಹಾರದ ಸಾಗಾಣಿಕೆ. ಓಕೆ, ಇಲ್ಲಿ ಫುಡ್ಡನ್ನು ಟ್ರಾನ್ಸ್ಫರ್ ಮಾಡ್ತಕ್ಕಂಥದ್ದು ಫ್ಲೋಯಮ್. ಇಲ್ಲಿ ಕ್ಸೈಲಮ್ ವಾಟರ್ನ ಏನು ಮಾಡುತ್ತೆ ಅಂತಂದರೆ ವಾಟರ್ ಕಂಡಕ್ಟಿಂಗ್ ಟಿಶ್ಯೂ ಅಂತಲೇ ಕೂಡ ಕರಿತೀವಿ ಅದನ್ನು. ಓಕೆ, ಮನುಷ್ಯರಲ್ಲಿ ಮೂತ್ರಪಿಂಡಗಳ ಪ್ರಮುಖ ಕಾರ್ಯ ಏನು? ಹಾಗಾದರೆ ನಿಮಗೆಲ್ರಿಗೂ ಗೊತ್ತಿದೆ, ಎಕ್ಸ್ಕ್ರಿಷನ್ ಪ್ರೋಸೆಸ್, ವಿಸರ್ಜನೆ ಅಂತ ಹೇಳಿ ಕರಿತೀವಿ. ಮೂತ್ರಪಿಂಡಗಳು ಅದರಲ್ಲಿ ಪ್ರಮುಖ ಕಾರ್ಯವನ್ನು ವಹಿಸ್ತವೆ ಅಂತ ಹೇಳಿ ನೋಡ್ತೀವಿ, ವಿಸರ್ಜನೆ ಅಂತಕ್ಕಂಥದ್ದು. ಓಕೆ, then pyruvate ವಿಭಜನೆಯಿಂದ ಕಾರ್ಬನ್ ಡೈಆಕ್ಸೈಡ್ ಮತ್ತು ನೀರು ಬಿಡುಗಡೆ ಆಗ್ತಕ್ಕಂತಹ ಸ್ಥಳ. ಈಗ ಗ್ಲುಕೋಸ್ ಇದ್ದಂಥದ್ದು C6H12O6 ಅಂತಕ್ಕಂತಹದ್ದು 6 ಕಾರ್ಬನ್ ಆಟಮ್ಸ್ ಇದ್ದಿದ್ದು 3 ಕಾರ್ಬನ್ ಆಟಮ್ಸ್ ಆಗುತ್ತೆ. ಓಕೆ, ಅದನ್ನು ಪೈರುವೇಟ್ ಅಂತ ಹೇಳಿ ಕರಿತೀವಿ. ಈ ನೆಕ್ಸ್ಟು ಇದು ಕೋಶದ್ರವ್ಯದಲ್ಲಿ ನಡೀತಕ್ಕಂತಹ ಪ್ರಕ್ರಿಯೆ. ಓಕೆ, 6 ಕಾರ್ಬನ್ ಆಟಮ್ಸ್ ಇದ್ದಿದ್ದು 3 ಕಾರ್ಬನ್ ಆಟಮ್ಸ್ ಆಗ್ತಕ್ಕಂತಹದ್ದು ಕೋಶದ್ರವ್ಯದಲ್ಲಿ ನಡೀತಕ್ಕಂತಹ ಕ್ರಿಯೆ. ಇಲ್ಲಿ ಪೈರುವೇಟ್ ಇರ್ತಕ್ಕಂಥದ್ದು ಅಗೇನ್ ಅದು ಏನಾಗುತ್ತೆ, ವಿಭಜನೆಯನ್ನು ಹೊಂದಿ ಕಾರ್ಬನ್ ಡೈಆಕ್ಸೈಡ್ ಮತ್ತು ನೀರು ಬಿಡುಗಡೆ ಆಗ್ತದೆ. ಅದು ಎಲ್ಲಿ ನಡೀತದೆ ಅಂತಂದರೆ ಮೈಟೋಕಾಂಡ್ರಿಯಾದಲ್ಲಿ ನಡೀತದೆ ಅಂಥೇಳಿ ನೋಡ್ಬೋದು. ಓಕೆ, ಇವುಗಳಲ್ಲಿ ಇದು ಮೂತ್ರಪಿಂಡಗಳ ಕಾರ್ಯವಾಗಿದೆ. ಹಾಗಾದರೆ ಮೂತ್ರಪಿಂಡಗಳ ಕಾರ್ಯವೇನು ಅಂಥೇಳಿ ನಾವೀಗ ಆಲ್ರೆಡಿ ನೋಡಿದ್ವಿ. ಇಲ್ಲಿ ಜೀರ್ಣವಾಗದ ವಸ್ತುಗಳ ವಿಸರ್ಜನೆ ಅದು ತಪ್ಪಾಗತ್ತೆ, ಕಾರ್ಬನ್ ಡೈಆಕ್ಸೈಡ್ ವಿಸರ್ಜನೆ ಅದು ಕೂಡ ಅಲ್ಲ, ಹಾರ್ಮೋನ್ಗಳ ಉತ್ಪಾದನೆ ಅಲ್ಲ, ಯೂರಿಯಾವನ್ನು, ಓಕೆ, ಯೂರಿಯಾ ಅಂದರೆ ನೈಟ್ರೋಜನಸ್ ವೇಸ್ಟಸ್ ಇರುತ್ತೆ. ಓಕೆ, ಅದನ್ನೇನು ಮಾಡುತ್ತೆ ಅಂತಂದರೆ ಹೊರಗಡೆ ಹಾಕತ್ತೆ. ಯೂರಿಯಾವನ್ನು ಮೂತ್ರ ರೂಪದಲ್ಲಿ ವಿಸರ್ಜನೆ ಮಾಡ್ತಕ್ಕಂತಹದ್ದು ಮೂತ್ರಪಿಂಡಗಳ ಕಾರ್ಯವಾಗಿದೆ. ಪತ್ರರಂಧ್ರಗಳ ಕಾರ್ಯ. ಓಕೆ, ಪತ್ರರಂಧ್ರ ಸ್ಟೊಮ್ಯಾಟೊ ಅಂತ ಹೇಳಿ ಕರಿತೀವಿ. ಇದು ಒಂದು ಸಸ್ಯಗಳಲ್ಲಿ ಅತಿ ಪ್ರಮುಖವಾದಂತಹ ಒಂದು ಪಾರ್ಟ್ ಅಂತ ಹೇಳಿ ನಾವು ನೋಡ್ಬೋದು. ಓಕೆ, ಹಾಗಾದರೆ ಏನು ಕೆಲಸ ಮಾಡ್ತದೆ? ಈ ಒಂದು ದ್ಯುತಿ ಸಂಶ್ಲೇಷಣೆ ಆಗಬೇಕು, ಸಸ್ಯಗಳು ತಮ್ಮ ಆಹಾರವನ್ನು ತಾವೇ ತಯಾರಿಸ್ಕೋಬೇಕು ಅಂತಂದರೆ ಇಲ್ಲಿ ದ್ಯುತಿ ಸಂಶ್ಲೇಷಣೆ ಅಗತ್ಯವಾದದ್ದು. ಹಾಗಾದರೆ ಅದಕ್ಕೆ ಕಾರ್ಬನ್ ಡೈಆಕ್ಸೈಡ್ ಬೇಕು. ಹಾಗೆ ಅದು ರೆಸ್ಪಿರೇಷನ್ ಮಾಡೋದ್ರ ಮೂಲಕ ಏನು ಮಾಡುತ್ತೆ ಅಂದರೆ ದ್ಯುತಿ ಸಂಶ್ಲೇಷಣೆ ಕ್ರಿಯೆಯಲ್ಲೂ ಕೂಡ ಅದು ಒಂದು ಆಕ್ಸಿಜನನ್ನು ಹೊರಗಡೆ ಹಾಕ್ತದೆ. ಹಾಗಾದರೆ ಕಾರ್ಬನ್ ಡೈಆಕ್ಸೈಡನ್ನು ಒಳಗಡೆ ತಗೊಳ್ಳಿಕ್ಕೆ, ಆಕ್ಸಿಜನನ್ನು ಹೊರಗಡೆ ಹಾಕಲಿಕ್ಕೆ ಏನು ಬೇಕು ಅಂತಂದರೆ ಅನಿಲಗಳ ವಿನಿಮಯವನ್ನು ಮಾಡ್ತದೆ. ಇಲ್ಲಿ ಒಂದು ಸರಿಯಾಗಿರ್ತಕ್ಕಂಥ ಆಪ್ಷನನ್ನು ನೋಡೋದಾದರೆ ಅನಿಲಗಳ ವಿನಿಮಯ ಮಾಡಲಿಕ್ಕೆ ಪತ್ರರಂಧ್ರ ಹೆಲ್ಪ್ ಮಾಡ್ತದೆ. ಓಕೆ, then ಮೂತ್ರಜನಕಾಂಗದ, ಓಕೆ, ಮೂತ್ರಜನಕಾಂಗದ ರಚನಾತ್ಮಕ ಮತ್ತು ಓಕೆ ಕಾರ್ಯಾತ್ಮಕ ಘಟಕ ಯಾವುದು ಅಂತ ಹೇಳಿ ಕೇಳಿದ್ದಾರೆ. ಅದು ಬಂದುಬಿಟ್ಟು ನೆಫ್ರಾನ್ ಅಂತ ಹೇಳಿ ಕರಿತೀವಿ. ಓಕೆ, ಈ ನ್ಯೂರಾನ್ ಅಂತಕ್ಕಂಥದ್ದು ನರಕೋಶದ ರಚನಾತ್ಮಕ ಮತ್ತು ಕಾರ್ಯಾತ್ಮಕ ಘಟಕ, ಅದು ನ್ಯೂರಾನ್. ಸಾಗಾಣಿಕಾ ವ್ಯವಸ್ಥೆಯಲ್ಲಿ ಬಣ್ಣರಹಿತವಾದದ್ದು ಕಡಿಮೆ ಪ್ರೋಟೀನ್ ಹೊಂದಿರುವ ದ್ರವ. ಹಾಗಾದರೆ ಕಡಿಮೆ ಪ್ರೋಟೀನ್ ಹೊಂದಿರುವ ದ್ರವ ಯಾವುದು ಅಂಥೇಳಿ ನಾವು ನೋಡಿದಾಗ ಅದು ಬಂದ್ಬಿಟ್ಟು ದುಗ್ಧರಸ ಅಂಥೇಳಿ ಕರಿತೀವಿ. ಕೆಂಪು ರಕ್ತ ಕಣ ಏನು ಕೆಲಸ ಮಾಡ್ತದೆ? ಆಕ್ಸಿಜನನ್ನು ಕ್ಯಾರಿ ಮಾಡ್ತದೆ. ಅದೇ ರೀತಿಗೆ ಪ್ಲಾಸ್ಮಾ ಅಂತಕ್ಕಂಥದ್ದು ಆಹಾರ, ಹಾಗೆ ಈ ಒಂದು ಕಾರ್ಬನ್ ಡೈಆಕ್ಸೈಡ್ ಮತ್ತು ನೈಟ್ರೋಜನ್ ಯುಕ್ತ ತ್ಯಾಜ್ಯಗಳನ್ನು ಕರಗಿದ ರೂಪದಲ್ಲಿ ಏನು ಮಾಡುತ್ತೆ ಅಂತಂದರೆ ಈ ಸಾಗಿಸ್ತದೆ ಅಂಥೇಳಿ ನಾವು ನೋಡ್ಬೋದು. ಅದಕ್ಕೆ ಪ್ಲಾಸ್ಮಾ ಅಂಥೇಳಿ ಕರಿತೀವಿ. ಕಡಿಮೆ ಪ್ರೋಟೀನನ್ನು ಹೊಂದಿರತಕ್ಕಂಥ ದ್ರವ ಯಾವುದು ಅಂದರೆ ದುಗ್ಧರಸ. ಕಿರುತಟ್ಟೆ ಅಂಥೇಳಿ ನಾವು ನೋಡಿದಾಗ ಇದು ಏನು ಕೆಲಸ ಮಾಡ್ತದೆ ಅಂತಂದರೆ ಈ ಒಂದು ಬ್ಲಡ್ ಕ್ಲಾಟಿಂಗ್, ರಕ್ತವನ್ನು ಹೆಪ್ಪುಗಟ್ಟುವಿಕೆ ಆ ಒಂದು ಕ್ರಿಯೆಯಲ್ಲಿ ಭಾಗವನ್ನು ವಹಿಸ್ತದೆ. ಯಾವುದು? ಕಿರುತಟ್ಟೆ ಅಂಥೇಳಿ ನೋಡ್ತೀವಿ. ಹೃದಯದಿಂದ ಆಮ್ಲಜನಕ ಸಹಿತ, ಓಕೆ, ಆಮ್ಲಜನಕ ಸಹಿತ ರಕ್ತವನ್ನು ಸಾಗಿಸುವ ರಕ್ತನಾಳ ಯಾವುದು ಅಂಥೇಳಿ ಕೇಳ್ತಿದ್ದಾರೆ. ಆಮ್ಲಜನಕ ಸಹಿತ ರಕ್ತವನ್ನು, ಓಕೆ, ಹೃದಯದಿಂದ ಆಮ್ಲಜನಕ ಸಹಿತ ರಕ್ತವನ್ನು ಎಲ್ಲ ಒಂದು ಭಾಗಗಳಿಗೆ ಕಳಿಸ್ತಕ್ಕಂತಹದ್ದು, ಸಾಗಿಸ್ತಕ್ಕಂಥ ರಕ್ತನಾಳ ಯಾವುದು ಅಂತಂದರೆ ನಮಗೆ ಮಹಾ ಅಪಧಮನಿ ಅಂಥೇಳಿ ನೋಡ್ತೀವಿ. ಓಕೆ, ಮಹಾ ಅಪಧಮನಿ. ಸಾಗಾಣಿಕೆ ಕ್ರಿಯೆಯಲ್ಲಿ ಪತ್ರರಂಧ್ರಗಳ ಮಹತ್ವದ ಪಾತ್ರವೇನು? ಪತ್ರರಂಧ್ರ ಸಾಗಾಣಿಕೆ ಮಾಡ್ತಾ ಇದ್ದಾವೆ. ಹಾಗಾದರೆ ಪತ್ರರಂಧ್ರಗಳು ಏನು ಕೆಲಸ ಮಾಡ್ತಾ ಇದೆ? ಸಸ್ಯಗಳಲ್ಲಿ ಸಾಗಾಣಿಕೆ ಆಗ್ತಾ ಇದೆ. ಹಾಗಾದರೆ ಪತ್ರರಂಧ್ರಗಳು ಮಹತ್ವದ ಪಾತ್ರ ಏನು ಅಂತಂದರೆ ಈ ಒಂದು ಮೇಲ್ಮುಖ ಸೆಳೆತವನ್ನು ಸೃಷ್ಟಿ ಮಾಡ್ತಕ್ಕಂತಹದ್ದು, ಮೇಲ್ಮುಖ ಸೆಳೆತವನ್ನು ಸೃಷ್ಟಿ ಮಾಡ್ತಕ್ಕಂತಹದ್ದು. ಈ ಒಂದು ಚಿಕ್ಕ ಚಿಕ್ಕ ಸಸ್ಯಗಳಲ್ಲಿ ಏನಾಗುತ್ತೆ ಅಂತಂದರೆ ನೀರು ಈಸಿಲಿ ನಾವು ಮೇಲಿಂದನೂ ಹಾಕ್ತಾ ಇರ್ತೀವಿ, ಅದೇ ರೀತಿಯಾಗಿ ಬೇರುಗಳ ಮೂಲಕನೂ ಏನು ಮಾಡುತ್ತೆ ಅಂತಂದರೆ ನೀರು ಸಾಗಾಣಿಕೆ ಆಗ್ತಾ ಇರ್ತದೆ. ಬಟ್ ದೊಡ್ಡ ದೊಡ್ಡ ಮರಗಳಲ್ಲಿ, ಓಕೆ, ದೊಡ್ಡ ದೊಡ್ಡ ಮರಗಳಲ್ಲಿ ಏನಾಗುತ್ತೆ ಅಂತಂದರೆ ಮೇಲ್ಮುಖ ಸೆಳೆತ ಉಂಟಾಗಬೇಕು. ಆಗ ಮಾತ್ರ ಏನಾಗುತ್ತೆ ಅಂತಂದರೆ ಒಂದು ಮರದ ತುದಿವರೆಗೂ ಕೂಡ ನೀರು ಹೋಗಲಿಕ್ಕೆ ಸಹಾಯ ಆಗ್ತದೆ ಅಂಥೇಳಿ ನಾವು ನೋಡ್ಬೋದು. ನೀರಿನಲ್ಲಿ ಕರಗಿರುವ ನೈಟ್ರೋಜನ್ ಯುಕ್ತ ತ್ಯಾಜ್ಯಗಳನ್ನು ಸಂಗ್ರಹಿಸಿಡುವ ವಿಸರ್ಜನಾಂಗದ ವ್ಯೂಹದ ಭಾಗ ಅಂತೇಳಿ ಕೇಳಿದ್ದಾರೆ. ಒಂದು ವಿಸರ್ಜನಾಂಗ ಬಂತು ಅಂದರೆ, ಓಕೆ, ವಿಸರ್ಜನಾಂಗ ವ್ಯೂಹದಲ್ಲಿ ಎರಡು ಮೂತ್ರಪಿಂಡಗಳಿರ್ತವೆ. ಅದೇ ರೀತಿಯಾಗಿ ಇಲ್ಲಿ ಎರಡು ಮೂತ್ರನಾಳಗಳಿರ್ತವೆ, ಒಂದು ಮೂತ್ರಕೋಶ ಇರುತ್ತೆ, ಹಾಗೆ ಮೂತ್ರದ್ವಾರ ಇರುತ್ತೆ. ಹಾಗಾದರೆ ಈ ಒಂದು ನೈಟ್ರೋಜನ್ ಯುಕ್ತ ತ್ಯಾಜ್ಯಗಳನ್ನು ಎಲ್ಲಿ ಸಂಗ್ರಹಿಸಿರುತ್ತೆ ಅಂತಂದರೆ ಅದು ಮೂತ್ರಕೋಶ ಅಂಥೇಳಿ ನಾವು ನೋಡ್ತೀವಿ. ಸಸ್ಯಗಳಲ್ಲಿ ಬಾಷ್ಪ ವಿಸರ್ಜನೆ ಪ್ರಕ್ರಿಯೆಯು, ಹಾಗಾದರೆ ಬಾಷ್ಪ ವಿಸರ್ಜನೆ ಹೆಚ್ಚಾಗಿರ್ತಕ್ಕಂಥ ನೀರನ್ನು ಏನು ಮಾಡುತ್ತೆ ಅಂತಂದರೆ ಹೊರಗಡೆ ಹಾಕ್ತದೆ. ಹಾಗಾದರೆ ಇಲ್ಲಿ ಏನು ಕೆಲಸ ಮಾಡ್ತದೆ ಸಸ್ಯಗಳಲ್ಲಿ ಅಂದರೆ ದೊಡ್ಡ ದೊಡ್ಡಾಗಿರ್ತಕ್ಕಂಥ ಮರಗಳಲ್ಲಿ ಇಲ್ಲಿ ಕ್ಸೈಲಮ್ ಅಂಗಾಂಶದಲ್ಲಿ, ಕ್ಸೈಲಮ್ ಅಂದರೆ ನಿಮಗೆ ಗೊತ್ತಿದೆ ಏನು ಕೆಲಸ ಮಾಡ್ತದೆ ಅಂತಂದರೆ ಅಲ್ಲಿ ನೀರಿನ ಒಂದು ಸಾಗಾಣಿಕೆ ಕ್ರಿಯೆ. ಓಕೆ, ಸಸ್ಯಗಳಲ್ಲಿ ಬಾಷ್ಪ ವಿಸರ್ಜನೆ ಪ್ರಕ್ರಿಯೆ ಏನು ಕೆಲಸ ಮಾಡ್ತದೆ? ಕ್ಸೈಲಮ್ ಅಂಗಾಂಶದಲ್ಲಿ, ಕ್ಸೈಲಮ್ ಅಂದರೆ ನಿಮಗೆ ಗೊತ್ತು, ಅದು ವಾಟರ್ ಕಂಡಕ್ಟಿಂಗ್ ಟಿಶ್ಯೂ ಅಂಥೇಳಿ ಕರಿತೀವಿ. ನೀರಿನ ಸ್ತಂಭ ಏರ್ಪಡಿಸಲು ಈ ಒಂದು ಸಸ್ಯಗಳಲ್ಲಿ ಬಾಷ್ಪ ವಿಸರ್ಜನೆ ಸಹಾಯವನ್ನು ಮಾಡ್ತದೆ. ಹೆಚ್ಚಾಗಿರ್ತಕ್ಕಂಥ ನೀರನ್ನು ಹೊರಗಡೆ ಹಾಕ್ತದೆ. ಹಾಗೆ ಆ ಒಂದು ಭಾಗದಲ್ಲಿ ನೀರಿನ ಪ್ರಮಾಣ ಕಡಿಮೆ ಆಗ್ತದೆ. ಆಗ ಆಟೋಮೆಟಿಕಲಿ ಝೈಲಮ್ ಅಂಗಾಂಶಗಳೇನು ಮಾಡ್ತವೆ ಅಂತಂದರೆ ನೀರನ್ನು ತಗೊಂಡೋಗ್ತವೆ. ಹಾಗಾಗಿ ಝೈಲಮ್ ಅಂಗಾಂಶದಲ್ಲಿ ನೀರಿನ ಸ್ತಂಭವನ್ನು ಏರ್ಪಡಿಸಲಿಕ್ಕೆ ಬಾಷ್ಪ ವಿಸರ್ಜನೆ ಟ್ರಾನ್ಸ್ಪಿರೇಷನ್ ಪ್ರಕ್ರಿಯೆ ಸಹಾಯವನ್ನು ಮಾಡ್ತದೆ ಅಂಥೇಳಿ ನಾವು ನೋಡ್ಬೋದು. ಓಕೆ, then ಈ ಕ್ರಿಯೆಯ ಮೂಲಕ ಸಸ್ಯಗಳು ಹೆಚ್ಚಾಗಿರ್ತಕ್ಕಂಥ ನೀರನ್ನು ಹೊರಗಡೆ ಹಾಕ್ತವೆ, ಬಾಷ್ಪ ವಿಸರ್ಜನೆ. ಓಕೆ, then ದ್ಯುತಿ ಸಂಶ್ಲೇಷಣೆ ಅಂದರೆ ನಿಮಗೆ ಗೊತ್ತಿದೆ. ವಸ್ತು ಸ್ಥಾನಾಂತರಣ ಅಂದರೆ ಒಂದು ಕ್ವಶನಲ್ಲಿ ನಾನು ನಿಮಗೆ ಎಕ್ಸ್ಪ್ಲೇನ್ ಮಾಡಿದೆ. ಉಸಿರಾಟ ಅಂದರೆ ಏನು ಅಂಥೇಳಿ ಗೊತ್ತಿದೆ. ಓಕೆ, ಸಸ್ಯಗಳಲ್ಲಿ ಶೋಷಣ ಒತ್ತಡ ಅಗತ್ಯವೆಂದರೆ, ಶೋಷಣ ಅಂತಂದರೆ ಇದನ್ನು ಇಂಗ್ಲೀಷಲ್ಲಿ ಸಕ್ಷನ್ ಅಂತ ಹೇಳಿ ಕರಿತೀವಿ. ಒಂದು ಒತ್ತಡ ಉಂಟಾಗ್ತದೆ. ಓಕೆ, ಸಸ್ಯಗಳಲ್ಲಿ. ಹಾಗಾದರೆ ಈ ಒಂದು ಶೋಷಣ ಒತ್ತಡದ ಅಗತ್ಯವೇನು ಅಂಥೇಳಿ ನಾವು ನೋಡಿದಾಗ, ನೀರನ್ನು ಎತ್ತರದ ಭಾಗಗಳಿಗೆ ಅಂದರೆ ದೊಡ್ಡ ದೊಡ್ಡದಾಗಿರ್ತಕ್ಕಂತಹ ಮರಗಳಿಗೆ ಯಾವ ರೀತಿಯಾಗಿ ನೀರು ಹೋಗ್ತದೆ ಅಂಥೇಳಿ ನಾವು ನೋಡಿದಾಗ ಈ ಒಂದು ಶೋಷಣ ಒತ್ತಡದಿಂದ, ಓಕೆ, ಅಲ್ಲಿ ಒತ್ತಡ ಉಂಟಾಗ್ತದೆ. ಆಗ ನೀರನ್ನು ಏನು ಮಾಡುತ್ತೆ ಅಂತಂದ್ರೆ ಅಲ್ಲಿ ಎತ್ತರದ ಭಾಗಗಳಿಗೆ ತೊಗೊಂಡು ಹೋಗಲಿಕ್ಕೆ ಸಹಾಯವನ್ನು ಮಾಡ್ತದೆ. ಓಕೆ, ಎಲೆಗಳಿಂದ ಅಧಿಕವಾದ ನೀರನ್ನು ಹೊರಹಾಕಲು ಅಂತ ಹೇಳಿದ್ದಾರೆ, ಅದನ್ನು ಟ್ರಾನ್ಸ್ಪಿರೇಷನ್ ಬಾಷ್ಪ ವಿಸರ್ಜನೆ ಅಂತ ಹೇಳಿ ಕರಿತೀವಿ. ಇಲ್ಲಿ ಹಾಗೆ ಬೇರು ಮತ್ತು ಮಣ್ಣಿನ ನಡುವಣ ಅಯಾನುಗಳ ಸಾರತೆಯಲ್ಲಿನ ವ್ಯತ್ಯಾಸವನ್ನು ನಿವಾರಿಸಲು ಅಂತ ಹೇಳಿ ಹೇಳಿದ್ದಾರೆ. ಇದು ಕೂಡ ರಾಂಗ್ ಆಗುತ್ತೆ. ಎರಡೂ ದಿಕ್ಕುಗಳಲ್ಲಿ ಆಹಾರವನ್ನು ಸಾಗಿಸಲು, ಅದು ಕೂಡ ರಾಂಗ್ ಆಗುತ್ತೆ. ಇಲ್ಲಿ ನೀರಿನ ಎತ್ತರದ ಭಾಗಗಳಿಗೆ ತೆಗೆದುಕೊಂಡು ಹೋಗಲು ಈ ಒಂದು ಸಕ್ಷನ್ ಶೋಷಣ ಒತ್ತಡ ಅಗತ್ಯವಾಗಿದೆ ಅಂಥೇಳಿ ನಾವು ನೋಡ್ತೀವಿ. ಇಷ್ಟು ಕೂಡ ಬಂದ್ಬಿಟ್ಟು ಈ ಒಂದು ಜೀವಕ್ರಿಯೆಗಳು, ಓಕೆ, ಲೈಫ್ ಪ್ರೋಸೆಸ್ ಅಂತಕ್ಕಂತಹ ಪಾಠದ ಬಗ್ಗೆ ಇರತಕ್ಕಂತಹ ಒಂದು MCQs ಅಂತ ಹೇಳಿ ನೋಡಿದ್ವಿ. And thank you for all.